ನೀವು ಯೂಟ್ಯೂಬಲ್ಲಿ ಅಥವಾ ನಿಮ್ಮ ಸುತ್ತಮುತ್ತ ತುಂಬ ಸಲ ನೋಡಿರ್ತೀರಾ, ಏನಂತಂದರೆ ಜನ ಡೈರಿಗೆ ಹಾಲು ಹಾಕ್ಬಿಟ್ಟು ತಿಂಗಳಿಗೆ 1 ಲಕ್ಷ ದುಡಿಯೋದು, 5 ಲಕ್ಷ ದುಡಿಯೋದು, 80,000 ದುಡಿಯೋದು, ಈ ಥರ ಎಲ್ಲ ತುಂಬ ಕಾಮನಾಗಿ ನೋಡಿರ್ತೀರ. ಯೂಟ್ಯೂಬಲ್ಲಂತೂ ಸುಮಾರು ಸಲ ನೋಡಿರ್ತೀರಾ. ಏನಂತಂದರೆ ಈ ವ್ಯಕ್ತಿ ಹಾಲು ಹಾಕ್ಬಿಟ್ಟು 5 ಹಸು ಇಟ್ಕೊಂಡು 1 ಲಕ್ಷ ಸಂಪಾದನೆ ಮಾಡ್ತಾನೆ, ಈ ಥರ ಎಲ್ಲ ಸಾಮಾನ್ಯವಾಗಿ ನೋಡಿರ್ತೀರ. ಅದು ಖಂಡಿತ ನಿಜ ಕೂಡ ಹೌದು, ಅದರಲ್ಲಿ ಯಾವುದೇ ರೀತಿ ಹುರುಳಿಲ್ಲ. ಆದರೆ ಆ 1 ಲಕ್ಷ ದುಡಿಯೋದು ಅಥವಾ 80,000 ದುಡಿಯೋದು, 5 ಲಕ್ಷ ದುಡಿಯೋದು ಅಷ್ಟು ಸುಲಭನಾ? ಅಷ್ಟು ಸುಲಭ ಇಲ್ಲ. ಏನಂತಾದರೆ ತುಂಬ ಜನ ಇವಾಗ ನನ್ನನ್ನು ಸಹ ಸೇರಿಸ್ಕೊಂಡು ನಾವು ಸುಮಾರು ಸಲ ಯೋಚನೆ ಮಾಡಿರ್ತೀವಿ, ನಾವು ಕೂಡ ಒಂದು ಡೈರಿ ಫಾರ್ಮಿಂಗ್ ಮಾಡಬೇಕು, ನಾವುಗಳು ಒಂದು 5ರಿಂದ 10 ಹಸು ಕಟ್ಟಬೇಕು, ನಾವು ಊರಲ್ಲೇ ಇದ್ಕೊಂಡು 1 ಲಕ್ಷ 2 ಲಕ್ಷ ದುಡಿಬೇಕು, ಹೇಗೆ ಮಾಡೋದು ಅದನ್ನು ಅಂತ ಎಲ್ಲ ಇವು ಸುಮಾರು ಸಲ ಯೋಚನೆ ಮಾಡಿರ್ತೀವಿ. ಏನಕ್ಕೆ ಅಂತಂದರೆ ನಾವು ಸುಮಾರು ಸಲ ಈ ಯೂಟ್ಯೂಬ್ ವೀಡಿಯೋಗಳು ನೋಡಬೇಕಾದ್ರೆ ನಮಗೆ ಅದು ತುಂಬ ಆಕರ್ಷಕವಾಗಿ ಕಾಣಿಸಿರುತ್ತೆ. ಆದರೆ ಈ 1 ಲಕ್ಷ ಅವರು ಒಬ್ಬರು ದುಡಿತಿದ್ದಾರೆ ಅಂತಂದರೆ ಅದು ಪ್ರಾಫಿಟ್ ಅಲ್ಲ, ಅದನ್ನು ರೆವೆನ್ಯೂ ಅಂತ ಕರೀತಾರೆ. ರೆವೆನ್ಯೂಗೂ ಪ್ರಾಫಿಟ್ಗೂ ತುಂಬ ವ್ಯತ್ಯಾಸ ಇದೆ. ಹಾಗಾದರೆ ಅಷ್ಟು ಸುಲಭನ ಈ 1 ಲಕ್ಷ ದುಡಿಯೋದು? ಹೇಳಿದಷ್ಟು ಸುಲಭವಾಗಿ ಹೈನುಗಾರಿಕೆಯಲ್ಲಿ ಅಥವಾ ಡೈರಿ ಫಾರ್ಮಿಂಗಲ್ಲಿ ನಾವು ಸಕ್ಸಸ್ ಆಗ್ಬೋದಾ? ಅದರ ಏನೋ ಚಾಲೆಂಜಸ್ಸೇ ಇಲ್ವಾ? ಇವತ್ತು ಈ ವಿಡಿಯೋದಲ್ಲಿ ನಾವು ಈ ಡೈರಿ ಫಾರ್ಮಿಂಗಲ್ಲಿರ್ತಕ್ಕಂಥ ಚಾಲೆಂಜಸ್ನ ನೋಡ್ತಾ ಹೋಗೋಣ. ಏನಂತ ಅಂದರೆ ಈ ಆಪರೇಷನ್ ಫ್ಲಡ್ ಅಥವಾ ಈ ಕ್ಷೀರಕ್ರಾಂತಿ ಆದಮೇಲೆ ನಮ್ಮ ದೇಶ ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ಹಸುಗಳನ್ನು ಹೊಂದಿತು. ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡೋ ದೇಶ ನಮ್ಮದು. ಅಷ್ಟೇ ಅಲ್ಲ, ಈ ಹಾಲಿನ ಗ್ರಾಹಕರು ಅಥವಾ ಕನ್ಸ್ಯೂಮರ್ಸ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಹೆಚ್ಚು ಗ್ರಾಹಕರು ಇರೋದು ನಮ್ಮ ದೇಶದಲ್ಲೇ. ಇಷ್ಟೆಲ್ಲ ಇದ್ರೂ ನಮ್ಮ ದೇಶದಲ್ಲಿ ಒಬ್ಬ ಸಾಮಾನ್ಯ ರೈತ ಒಂದು ಹಸು ಅಥವಾ 2 ಹಸು ಇಟ್ಕೊಂಡಿರೋನು ದಿನಕ್ಕೆ 200 ರೂಪಾಯಿ ಕೂಡ ಲಾಭ ಮಾಡಲ್ಲ. ಇದನ್ನು ನಂಬೋಕ್ಕೆ ತುಂಬ ಕಷ್ಟ ಆಗ್ಬೋದು, ಆದರೆ ಅದರಲ್ಲಿ ಅದರದೇ ಆದ ಚಾಲೆಂಜಸ್ ಇದೆ. ಅದು ಹೇಗೆ, ಏನಕ್ಕೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ನನ್ನ ಹೆಸರು Harshit BR. ನೀವು ನಮ್ಮ ಚಾನಲ್ಗೆ ಮೊದಲನೇ ಸಲ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೂ ಈ ವಿಡಿಯೋ ಹೊಸದಾಗಿ ಡೈರಿ ಫಾರ್ಮಿಂಗ್ ಮಾಡಬೇಕು ಅಂದ್ಕೊಂಡಿರೋರಿಗೆ ತುಂಬ ಅನುಕೂಲ ಆಗುತ್ತೆ. ಏನಕ್ಕೆ ಅಂತಂದರೆ ನಾವು ಈ ವಿಡಿಯೋದಲ್ಲಿ ಎಲ್ಲ ರೀತಿಯ ಚಾಲೆಂಜಸ್ ಏನು ಬರುತ್ತೆ, ಎಲ್ಲ ರೀತಿಯ ಸಮಸ್ಯೆಗಳೇನು ಬರುತ್ತೆ ಅದನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ದಯವಿಟ್ಟು ಇದನ್ನು ನಿಮ್ಮ ಸ್ನೇಹಿತರ ಜೊತೆ, ಯಾರು ಹೊಸದಾಗಿ ಡೈರಿ ಫಾರ್ಮಿಂಗ್ ಮಾಡಬೇಕು ಅಂದ್ಕೊಂಡಿರ್ತಾರೋ ಅವ್ರ ಜೊತೆ ಮಿಸ್ ಮಾಡದೆ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನಾವು ಹಸುಗಳನ್ನ ಕೊಂಡ್ಕೊಂಬರೋದ್ರಿಂದ ಹಿಡಿದು ಹಸುಗಳನ್ನ ಚೆನ್ನಾಗಿ ಸಾಕಿ ಹಾಲು ಕರೆದು ಹಾಕೋವರೆಗೂ ಏನೇನು ಚಾಲೆಂಜಸ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ, ನೀವು ಹಸುಗಳನ್ನ ತರೋಕ್ಕಿಂತ ಮುಂಚೆ ನಿಮ್ದೇನಾದರೂ ಸ್ವಂತ ಜಮೀನಿಲ್ಲ ಅಥವಾ ನಿಮ್ಮದು ಸ್ವಂತ ಬೋರ್ ಇಲ್ಲ ಅಂತಂದರೆ ದಯವಿಟ್ಟು ಡೈರಿ ಫಾರ್ಮಿಂಗ್ ಮಾಡಲೇಬೇಡಿ. ಏನಕ್ಕೆ ಅಂತಂದರೆ ನಿಮಗೆ ಮೇವು ಬೆಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ನೀವು ಮೇವು ಬೆಳೆಯೋಕ್ಕೆ ನೀರಿಲ್ಲ ಅಂತ ಅಂದರೆ ನೀವು ಮೇವು ದುಡ್ಡು ಕೊಟ್ಟು ತರಬೇಕಾಗುತ್ತೆ. ಹಾಗಾಗಿ ನೀವು ಹಸುಗಳನ್ನ ತರದೇ ಇರೋದೇ ಒಳ್ಳೆಯದು. ಯಾವಾಗ ನೀವು ಸ್ವಂತ ಮೇವು ಬೆಳೆದು ಹಸುಗಳಿಗೆ ಕೊಡಲ್ವೋ ಆವಾಗ ನಿಮಗೆ ಎಲ್ಲ ಖರ್ಚು ಮೈ ಮೇಲೆ ಬರುತ್ತೆ. ನಿಮಗೆ ಯಾವುದೇ ಕಾರಣಕ್ಕೂ 10 ಪೈಸೆ ಕೂಡ ದುಡ್ಡು ಉಳಿಯಲ್ಲ. ಹಂಗಾಗಿ ನೀವು ಮೇವು ತರದೇನೆ ಮ್ಯಾನೇಜ್ ಮಾಡ್ತೀನಿ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ನೀವು ಮೇವು ತಂದುಬಿಟ್ಟು ನಾನು ಡೈರಿ ಫಾರ್ಮಿಂಗ್ ಮಾಡ್ತೀನಿ ಅನ್ನೋದಾದರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ನಿಮಗೆ ಖಂಡಿತ 100% ಲಾಸ್ ಆಗುತ್ತೆ. ನಾವೀಗ ಹಸು ತರೋ ವಿಚಾರಕ್ಕೆ ಬಂದರೆ, ಈಗ ನಾವು ಕೂಡ ರೈತರೇ, ನಾವು ಒಂದು ಹಸು ತೊಗೊಂಬರ್ಬೇಕು ಅಂತ ಹೋದರೆ ಏನಾಗುತ್ತೆ ಅಂತಂದರೆ, ನಾವು ಯಾವುದೋ ಒಂದು ಹಸು ನೋಡ್ಕೊಂಬಂದಿರ್ತೀವಿ, ಹಸುಗೆ ಕೇವಲ 2 ಕರು ಹಾಕಿರುತ್ತೆ ಅಂತ ಅಂದ್ಕೊಳ್ಳೋಣ. ಅವ್ರು ನಮಗೆ ಒಂದೇ ಕರು ಹಾಕಿದೆ ಅಂತ ಹೇಳ್ಬೋದು, ಅಥವಾ ನಮಗೆ ಅದು 2 ಕರು ಹಾಕಿದೆ ಅಂತ ಹೇಳ್ಬೋದು, ಅದು 3 ಕರು ಹಾಕಿರ್ಬೋದು. ಈ ಥರ ಮಾಡೋ ಸಾಧ್ಯತೆ ಇರುತ್ತೆ. ಅಂದರೆ ಅವರು ಒಂದು ವಯಸ್ಸನ್ನೇ ಹೆಚ್ಚು ಕಡಿಮೆ ಮಾಡಿ ಹೇಳಿದಾಗುತ್ತೆ. ಆಮೇಲೆ ಇನ್ನೊಂದೇನಂತಂದರೆ, ಆ ಹಸುಗಳನ್ನು ನಾವು ನೋಡೋಕೆ ಹೋಗೋ ದಿನ ಅವರು ತುಂಬ ಚೆನ್ನಾಗಿ ಸಾಕಿರ್ಬೋದು. ಆ ತುಂಬ ಚೆನ್ನಾಗಿ ಸಾಕಿದ್ದಾಗ ಏನಾಗುತ್ತೆ ಅಂತಂದರೆ, ಹಿಂದೆ ಮುಂದೆ ಚೆನ್ನಾಗಿ ನೀರು ಕೊಡೋದು, ತುಂಬ ಚೆನ್ನಾಗಿ ಮೇವು ಕೊಡೋದು ಮಾಡಿಬಿಟ್ಟು ಅವಾಗ ಮಾತ್ರ ಅದು ತುಂಬ ಚೆನ್ನಾಗಿ ಕಂಡ್ರೆ ನಮಗೆ ಗೊತ್ತಾಗಲ್ಲ. ನಾವು ಅಂದ್ಕೊತೀವಿ ಅದು ತುಂಬ ಚೆನ್ನಾಗಿದೆ ಅಂತ.
ಅದು ನಮ್ಮ ಹತ್ರ ಬಂದ ಮೇಲೆ ನಮಗೆ ಚೆನ್ನಾಗಿ ಒಗ್ಗದೇ ಇರ್ಬೋದು. ಇದೆಲ್ಲ ಸಮಸ್ಯೆ ಇರುತ್ತೆ. ನಮ್ಗೆ ಅವರು 10 ಲೀಟ್ರ್ ಹಾಲು ಕೊಡುತ್ತೆ ಅಂತ ಹೇಳ್ಬೋದು, ಅದು ಆ್ಯಕ್ಚುಲಿ 10 ಲೀಟ್ರ್ ಹಾಲು ಕೊಡದೇ ಇರ್ಬೋದು. ಹೇಗೆ ಅಂತಂದರೆ, ಸಪೋಸ್ ಇವಾಗ ನಾವು ಯಾವುದೋ ಒಂದು ಸಂಜೆ ಹೋಗ್ಬಿಟ್ಟು ಹಾಲು ಕರಿಯೋದನ್ನು ನಾವು ನೋಡ್ತೀವಿ ಅಂತಂದರೆ, ಇವಾಗ ಅವರು ಬೆಳಗ್ಗೆ ಹಾಲು ಕರೆದಿಲ್ಲ ಅಂತಂದರೆ ಸಂಜೆ ಆಬ್ವಿಯಸ್ಲಿ 10 ಲೀಟ್ರ್ ಹಾಲು ಕೊಟ್ಟೆ ಕೊಡುತ್ತೆ. ಅಥವಾ ಅವ್ರು 2-3 ಹಸು ಇಟ್ಕೊಂಡಿದ್ರೆ ಯಾವ ಹಸು ಎಷ್ಟು ಹಾಲು ಕೊಡುತ್ತೆ ಅನ್ನೋದು ಖಂಡಿತ ಗೊತ್ತಾಗಲ್ಲ. ಅಥವಾ ಸಂತೆಲಿ ಹೋಗಿ ತರಬೇಕಾದ್ರೂ ಇದೇ ಸಮಸ್ಯೆ ಆಗುತ್ತೆ, ಅಥವಾ ಬೇರೆ ಕಡೆಯಿಂದ ತರಬೇಕಾದ್ರೂ ಇದೇ ಸಮಸ್ಯೆ ಆಗುತ್ತೆ. ಈ ಹಸು ತಗೋಬೇಕಾದ್ರೆ ನಾವು ತುಂಬ ಸಲ ಮೋಸ ಹೋಗೋ ಸಾಧ್ಯತೆ ಇರುತ್ತೆ. ಏನಕ್ಕೆ ಅಂತಂದರೆ ಅವರು ಹಸುಗೆ ಹೇಳೋ ಏಜು ಬೇರೆ ಇರ್ಬೋದು, ಅಥವಾ ಆಕ್ಚುಯಲ್ ಏಜು ಬೇರೆ ಇರ್ಬೋದು. ಹೀಗಾಗಿ ನಮಗೆ ನಾವು ಅಂದ್ಕೊಂಡಿದ್ದಕ್ಕಿಂತ ವಯಸ್ಸಾಗಿರೋ ಹಸು ಸಿಗ್ಬೋದು, ಅಥವಾ ಅದು ಗರ್ಭ ಧರಿಸದೇ ಇರೋ ಹಸು ಕೊಡ್ಬೋದು, ಅಥವಾ ಹಸು ಒಂದು ಅಥವಾ ಕರುನೇ ಬೇರೆದು ಸೇರಿಸಿ ಕೊಡ್ಬೋದು. ಇದನ್ನು ಸುಮಾರು ಸಲ ನಾವು ನೋಡಿರ್ತೀವಿ. ಆ ಹಸುನೇ ಬೇರೆ ಆಗಿರುತ್ತೆ, ಕರುನೇ ಬೇರೆ ಆಗಿರುತ್ತೆ, ಆ ಹಸುಗೆ ಆ ಕರು ಹುಟ್ಟೇ ಇರಲ್ಲ, ಅಂಥದನ್ನೆಲ್ಲ ಸೇರಿಸಿ ಕೊಟ್ಬಿಡ್ತಾರೆ. ಈ ಥರ ಮೋಸಗಳನ್ನೆಲ್ಲ ಸುಮಾರು ಸಲ ಮಾಡ್ತಾರೆ. ಹಸು ಸೆಲೆಕ್ಷನ್ ತುಂಬ ಹುಷಾರಾಗಿ ಮಾಡಬೇಕಾಗಿರುತ್ತೆ. ಆದಷ್ಟು ಗೊತ್ತಿರೋ ಕಡೆನೇ ಹಸುಗಳನ್ನ ತಗೋಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ನಾವು ಮೋಸ ಹೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಷ್ಟಲ್ಲದೆ ಅದಕ್ಕೆ ತುಂಬ ಟೆಕ್ನಿಕಲ್ ಪ್ಯಾರಾಮೀಟರ್ಸ್ ಇರ್ತವೆ. ಒಂದು ಹಸುನ ಕೆಚ್ಚಲೆ ಹೇಗಿರಬೇಕು, ದೇಹ ಹೇಗಿರಬೇಕು ಅಂತ ಎಲ್ಲ ಅದು ನೀವು ತುಂಬ ಅಧ್ಯಯನ ಮಾಡಿ ತಿಳ್ಕೊಬಹುದು. ಎರಡನೇ ವಿಚಾರ ಏನಪ್ಪಾ ಅಂತಂದರೆ ಹಸುಗಳಿಗೆ ಮೇವು ಕೊಡೋದು. ಮೊದಲೇ ಹೇಳಿದಾಗೆ ನಿಮ್ಮದು ಸ್ವಂತ ಜಮೀನಿಲ್ಲ, ಸ್ವಂತ ನೀರಿಲ್ಲ ಅಂತಂದರೆ ದಯವಿಟ್ಟು ನೀವು ಡೈರಿ ಫಾರ್ಮಿಂಗ್ ಮಾಡಲೇಬೇಡಿ. ಏನಕ್ಕೆ ಅಂತಂದರೆ ನಾನು ಹೇಳಿದ್ನಲ್ಲ, ನೀವು ಮೇವು ತಂದು ಕೊಡ್ತೀನಿ, ಸೈಲೇಜ್ ತಂದು ಕೊಡ್ತೀನಿ ಅಂತಂದರೆ ನಿಮಗೆ ತುಂಬ ಮೈಮೇಲೆ ಬರುತ್ತೆ, ಅದನ್ನು ಮ್ಯಾನೇಜ್ ಮಾಡೋಕ್ಕಾಗಲ್ಲ, ತುಂಬ ಖರ್ಚು ಜಾಸ್ತಿ ಬರುತ್ತೆ. ಯಾಕೆಂದರೆ ಹಸುಗಳಿಗೆ ನೀವು ಫಸ್ಟ್ ಇನ್ವೆಸ್ಟ್ ಮಾಡಿರ್ತಾರೆ, ಆಮೇಲೆ ಮೇವುಗಳಿಗೂ ಇನ್ವೆಸ್ಟ್ ಮಾಡಬೇಕಂತಂದರೆ ತುಂಬ ಕಷ್ಟ ಆಗುತ್ತೆ, ಲಾಭ ನೋಡೋದು ತುಂಬ ಕಷ್ಟ ಇರುತ್ತೆ. ಏನಕ್ಕೆ ಅಂತಂದರೆ ಈಗ ಆ್ಯಕ್ಚುಯಲ್ ಪಾಯಿಂಟ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಹಾಲಿನ ರೇಟು 22 ರೂಪಾಯಿ ಇತ್ತು. ಅಂದರೆ 12 ವರ್ಷದಿಂದ 22 ರೂಪಾಯಿ ಇತ್ತು. ಬೂಸದ ರೇಟು 400 ರೂಪಾಯಿ ಇತ್ತು. ಆದರೆ ಇವತ್ತು ಬೂಸದ ರೇಟು 1400 ರೂಪಾಯಿ, 1500 ರೂಪಾಯಿ ಆಗಿದೆ. ಆದರೆ ಹಾಲಿನ ರೇಟ್ ಬಂದು 35 ರೂಪಾಯಿ, 36 ರೂಪಾಯಿ ಆಗಿದೆ. ನಾವು ಹಾಲಿನ ರೇಟ್ನ ಪರ್ಸೆಂಟೇಜಲ್ಲಿ ಕನ್ಸಿಡರ್ ಮಾಡಿದ್ರೆ 60% 65% ಮಾತ್ರ ಹಾಲಿನ ರೇಟ್ ಇನ್ಕ್ರೀಸ್ ಆಗಿದೆ. ಆದರೆ ಬೂಸದ ರೇಟ್ ಬಂದು 350% ಇನ್ಕ್ರೀಸ್ ಆಗಿದೆ. ಆದರೆ ಹಾಲಿನ ರೇಟು ಇವನ್ ಇನ್ಫ್ಲೇಷನ್ ಕೂಡ ಮ್ಯಾಚ್ ಆಗ್ತಿಲ್ಲ, ಅಂದರೆ ಹಣದುಬ್ಬರ ಕೂಡ ಮ್ಯಾಚ್ ಆಗ್ತಿಲ್ಲ, ಆ ಲೆವೆಲ್ಗೆ ಇಂಪ್ರೂವ್ ಆಗಿದೆ. ಆದರೆ ಬೂಸದ ರೇಟ್ ಮಾತ್ರ 350% ಅಂತ ಅಂದರೆ ನಮ್ಮ ಖರ್ಚುಗಳು ಜಾಸ್ತಿ ಆಗಿದೆ, ಆದರೆ ಹಾಲಿಂದ ದುಡಿಯೋ ದುಡ್ಡು ಮಾತ್ರ ಜಾಸ್ತಿ ಆಗಿಲ್ಲ. ಅಂದರೆ ನಾವಿಲ್ಲಿ ಏನು ಅರ್ಥ ಮಾಡ್ಕೋಬೇಕು ಅಂತಂದರೆ ಲಾಸ್ಟ್ 10ರಿಂದ 15 ವರ್ಷದಲ್ಲಿ ರೈತರದು ಖರ್ಚು ಜಾಸ್ತಿ ಆಗ್ತಾನೆ ಹೋಗ್ತಿದೆ, ಆದರೆ ರೈತನಿಗೆ ಬರ್ತಕ್ಕಂಥ ಆದಾಯ ಯಾವುದೇ ಕಾರಣಕ್ಕೂ ಜಾಸ್ತಿ ಆಗಿಲ್ಲ. ಇದಕ್ಕೆ ಬೂಸ ಒಂದು ಉದಾಹರಣೆ ಅಷ್ಟೇ. ನೀವು ಈಗ ಮೇವು ತಂದು ಮಾಡ್ತೀನಿ ಅಂದ್ರೂ ಅದೇ ಕಷ್ಟ ಇದೆ. ಒಂದು ಹೊರೆ ಹುಲ್ಲು ತರಬೇಕು ಅಂತಂದ್ರೂ, ಒಣಗಿರೋ ಹುಲ್ಲೇ ತೊಗೊಂಬಂದ್ರು, ಹಸಿ ಹುಲ್ಲೇ ತೊಗೊಂಬಂದ್ರು 10 ವರ್ಷದಿಂದ ಎಷ್ಟು ರೇಟ್ ಇತ್ತು, ಇವತ್ತು ಎಷ್ಟು ರೇಟ್ ಇದೆ, ತುಂಬ ವ್ಯತ್ಯಾಸ ಆಗಿದೆ. ಅಷ್ಟೇ ಅಲ್ಲ, ಬೂಸ, ಹಿಂಡಿ, ಯಾವುದೇ ಫೀಡ್ ಆಗಿರ್ಬೋದು, ನೀವು ತೊಗೊಂಬಂದು ಕೊಡ್ತೀನಿ ಅಂತಂದರೆ ಲಾಸ್ಟ್ 10 ವರ್ಷದಲ್ಲಿ ಕನಿಷ್ಠ 300ರಿಂದ 400% ಇನ್ಕ್ರೀಸ್ ಆಗಿದೆ. ಆದರೆ ಹಾಲು ರೇಟ್ ಮಾತ್ರ ಡಬಲ್ ಕೂಡ ಆಗಿಲ್ಲ. ಈಗ ನಾವು ಒಂದು ಬಾಟ್ಲು ನೀರೇ 20 ರೂಪಾಯಿ ಅಂತ ಹೇಳ್ತೀವಿ, ಆದರೆ ಹಾಲು 30ರಿಂದ 35 ರೂಪಾಯಿ ಅಂತಂದರೆ ಹಾಲ್ಗೂ ನೀರಿಗೂ ಅಂತ ವ್ಯತ್ಯಾಸ ಏನಿಲ್ಲ. ನಾವು 1 ಲೀಟರ್ ನೀರು ತೊಗೊಂಡು ಕುಡಿಯೋದಕ್ಕಿಂತ ಅರ್ಧ ಲೀಟರ್ ಹಾಲು ತೊಗೊಂಡೇ ಕುಡಿಬೋದು, ಅಷ್ಟು ಈಸಿ ಅಂತ ಅನಿಸುತ್ತೆ. ಇನ್ಪುಟ್ ಕಾಸ್ಟ್ ಅಂತಂದರೆ ನೀವು ಏನು ಹಸುಗಳಿಗೆ ಒದಗಿಸ್ತಾ ಇದ್ದೀರಾ, ಮೇವಾಗಿರ್ಬೋದು ಅಥವಾ ಈ ಫೀಡ್ ಆಗಿರ್ಬೋದು, ಅದ್ರ ಖರ್ಚು ನಿಮಗೆ ಜಾಸ್ತಿ ಬಂದು ನಿಮಗೆ ಹಾಲು ಜಾಸ್ತಿ ಬಂದಿಲ್ಲ ಅಂತಂದರೆ ನಿಮಗೆ ತುಂಬ ಕಷ್ಟ ಆಗೋ ಸಾಧ್ಯತೆ ಇರುತ್ತೆ. ಏನಕ್ಕೆ ಅಂತ ಅಂದರೆ ನಾನು ಆಗಲೇ ಹೇಳ್ದಂಗೆ ಲಾಸ್ಟ್ 10 ವರ್ಷದಲ್ಲಿ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಗಣನೀಯವಾಗಿ ಹಾಲೇನು ಏರಿಕೆ ಕಂಡಿಲ್ಲ. ಮೂರನೇ ಪಾಯಿಂಟ್ ಅಂತಂದರೆ ಶೆಡ್.
ಅಥವಾ ಕೊಟ್ಟಿಗೆ ಅಂತ ಏನು ಕರಿತೀವಿ ಅದು ಏನಂತಂದರೆ ಸುಮಾರು ಕಡೆಗೆ ಕೊಟ್ಟಿಗೆ ನಾವು ಸರಿಯಾಗಿ ಇಟ್ಕೊಳ್ಳೋದೇ ಇಲ್ಲ. ಈಗ ನಮ್ಮನೇಲೂ ಸಹ ನಾವು ಎಷ್ಟು ಹೇಳಿದ್ರು ಅವ್ರು ಕೆಲವು ಸಲ ಸುಮ್ಮ ಕ್ಲೀನ್ ಮಾಡ್ಕೊಳ್ಳೋದೇ ಇಲ್ಲ, ಬರೀ ಸಗಣಿ ತೆಗೆದ್ಬಿಟ್ಟು ಸುಮ್ಮನೆ ಮಾಡ್ತಾರೆ. ಆದರೆ ಗೋಡೆ ಎಲ್ಲ ಜಾಗಗಳನ್ನ ಕ್ಲೀನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದರಿಂದಾಗಿ ಹಸುಗಳಿಗೆ ಸಾಕಷ್ಟು ಕಾಯಿಲೆಗಳು ಬರೋ ಸಾಧ್ಯತೆ ಇರುತ್ತೆ. ಏನಂತಂದರೆ ನಾವು ಕೊಟ್ಟಿಗೆನ ಏನಕ್ಕೆ ಚೆನ್ನಾಗಿರೋದು ಇಟ್ಕೋಬೇಕಂತಂದರೆ, ಒಂದು ಹೈಜಿನಿಕ್ ಆಗಿರೋದ್ರಿಂದ ನಮಗೆ ಒಳ್ಳೆ ಹಾಲು ಉತ್ಪಾದನೆ ಆಗುತ್ತೆ ಹಾಗೂ ಹಸುಗಳು ಆರೋಗ್ಯಕರವಾಗಿರ್ತವೆ. ಆದರೆ ಇವತ್ತು ಹೆಂಗಾಗಿದೆ ಅಂತಂದರೆ, ಒಂದು ನೀವು ಚಿಕ್ಕ ಶೆಡ್ ಮಾಡ್ತೀನಿ ಅಂತಂದ್ರೂ ಕನಿಷ್ಠ ಕನಿಷ್ಠ 1 ಲಕ್ಷ ಬೇಕು. 1 ಲಕ್ಷ ಇಲ್ಲದೇ ನಿಮಗೆ ಚಿಕ್ಕ ಶೆಡ್ ಕೂಡ ಆಗೋದಿಲ್ಲ. ಹಾಗಾಗಿ ಇದು ಶೆಡ್ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ನೀವು ಒಳ್ಳೆ ಶೆಡ್ ಮೇಂಟೈನ್ ಮಾಡೋದು ಯಾರಾದರೂ ದುಡ್ಡಿರೋರು ಮಾಡ್ಬೋದು. ಆದರೆ ಒಬ್ಬ ಸಾಮಾನ್ಯ ರೈತ ಒಂದು ಹಸು ಎರಡು ಹಸು ಇಟ್ಕೊಂಡಿದ್ದಾನೆ ಅಂತಂದರೆ ಅವನು ಶೆಡ್ ಹಾಕ್ಬಿಟ್ಟು ಇವೆಲ್ಲ ತಂದು ಮಾಡ್ತೀನಿ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ನಾಲ್ಕನೇ ಪ್ರಾಬ್ಲಮ್ ಅಂತ ಅಂದರೆ ಕಾಯಿಲೆಗಳು. ಹಸುಗಳಿಗೆ ಎಷ್ಟು ಥರ ಕಾಯಿಲೆ ಬರುತ್ತೆ ಅಂತಂದರೆ ನಮಗೇನು ಕಾಯಿಲೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಬೇಗ ಹಸುಗಳು ಸತ್ತೋಗ್ಬಿಟ್ಟಿರುತ್ತೆ. ಇಲ್ಲಿ ಒಂದು ಕಾಲ್ಬಾಯಿ ರೋಗ ಬರುತ್ತೆ, ಗರ್ಭಪಾತ ಆಗುತ್ತೆ, ಮತ್ತು ಒಂದು ಜ್ವರ ಬರುತ್ತೆ, ಬ್ರುಸೆಲೈಸಿಸ್ ಅಂತ. ಅದು ಹೇಗೆ ಬರುತ್ತೆ, ಎಷ್ಟು ಬೇಗ ಹಸುಗಳು ಸತ್ತೋಗ್ತವೆ ಅಂತಂದರೆ ತುಂಬ ರೈತರಿಗೆ ಕಷ್ಟ ಆಗುತ್ತೆ. ಏನಂತಂದರೆ ಈಗ ಎಷ್ಟೋ ಸಲ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಊರಲ್ಲಿ ನೀವು ಗಮನಿಸಿರ್ತೀರಾ, ಈ ಹಸುಗಳನ್ನ ಕೆರೆ ಒಳಗೆ ಅಥವಾ ಎಲ್ಲಾದ್ರೂ ಮೇಯಕ್ಕೆ ಅಂತ ಹೊಡ್ಕೊಂಡು ಹೋಗಿರ್ತೀವಿ. ಆ ಮೇಯಿಸ್ಬಿಟ್ಟು ನಾವು ಹೊಡ್ಕೊಂಡ್ ಬಂದಮೇಲೆ ಹಸುಗಳು ಮನೆಗೆ ಬಂದ ತಕ್ಷಣ ಸತ್ತೇ ಹೋಗಿರ್ತವೆ. ಅಥವಾ ಬೆಳಗ್ಗಿಂದ ಸಂಜೆವರೆಗೂ ತುಂಬ ಚೆನ್ನಾಗಿರ್ತವೆ, ಸಂಜೆ ಕಟ್ಟಾಕಿದ ಮೇಲೆ ಹಸುಗಳು ಇದ್ಕಿದಂಗೆ ಸತ್ತೋಗ್ಬಿಡ್ತವೆ. ಇದ್ಕಿದಂಗೆ ತುಂಬ ಹೊಟ್ಟೆ ಉಬ್ಬರ ಬಂದ್ಬಿಟ್ಟು ಒಂದಿನ ಅರ್ಧ ದಿನದಲ್ಲೇ ಸತ್ತೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಇದನ್ನು ತುಂಬ ಸಲ ನೀವು ಗಮನಿಸಿರ್ತೀರ. ಇದನ್ನು ಲಾಸ್ಟ್ನ ನಾವು ಯಾರ ಮೇಲೆ ಹೊರ್ಸೋಕ್ಕಾಗುತ್ತೆ? ಅಕಸ್ಮಾತ್ ಇನ್ಶೂರೆನ್ಸ್ ಇದ್ರೂ ನಿಮ್ಮ ಹಸು ತುಂಬ ತುಂಬ ಚೆನ್ನಾಗಿತ್ತು ಅಂತಂದ್ರೂ ಮ್ಯಾಕ್ಸಿಮಮ್ ನಿಮಗೆ 60,000 ದುಡ್ಡು ಸಿಗುತ್ತೆ. ಅದು ಹೇಗೆ ನಿಮ್ಗೆ 60,000 ದುಡ್ಡು ಸಿಗುತ್ತೆ ಅಂತ ಅಂದಾಗ ಅದಕ್ಕೆ ನೀವು ಅವ್ರ ಬಾಯಿಗೆ ಇವ್ರ ಬಾಯಿಗೆ ಆ ಸೈನು ಈ ಸೈನು ಅಂತ ಹೇಳ್ಬಿಟ್ಟು 5,000ದಿಂದ 10,000 ಅಲ್ಲೇ ಖರ್ಚಾಗುತ್ತೆ. ಮಿಕ್ಕಿ ಸಿಗೋ ನಿಮ್ಗೆ 50,000 ರೂಪಾಯಿ ಮಾತ್ರ. ಆದರೆ ನಿಮಗೆ 50,000 ರೂಪಾಯಿ ದುಡ್ಡು ಸಿಗುತ್ತೆ, ಆದರೆ 1 ಲಕ್ಷ ರೂಪಾಯಿಂದ ಹಸುನೇ ಸತ್ತೋಗಿ ತುಂಬ ಲಾಸ್ ಆಗಿರುತ್ತೆ. ಅದನ್ನು ಯಾರೂ ಕೇಳೋಕೆ ಬರಲ್ಲ ನಿಮ್ಮನ್ನು. ಅದಕ್ಕಂತೂ ಗೌರ್ಮೆಂಟು ತಲೆನೂ ಕೆಡಿಸ್ಕೊಳಲ್ಲ, ಗೌರ್ಮೆಂಟ್ಗೆ ಅವಶ್ಯಕತೆಯೂ ಇಲ್ಲ. ನಮ್ಮಲ್ಲಿ ಈ ವೈದ್ಯಕೀಯ ಸೌಲಭ್ಯಗಳು ತುಂಬ ಕಳಪೆ ಆಗಿದೆ. ಯಾವ ಲೆವೆಲ್ಗೆ ಅಂತಂದರೆ ಒಂದು ಗ್ರಾಮ ಪಂಚಾಯತಿಗೆ ಒಂದು ಸಹ ವೆಟರ್ನರಿ ಹಾಸ್ಪಿಟಲ್ಸ್ ಇಲ್ಲ. ಆ್ಯಕ್ಚುಲಿ ಪ್ರತಿ ಊರಲ್ಲೂ ಒಂದು ವೆಟರ್ನರಿ ಹಾಸ್ಪಿಟಲ್ ಇರಬೇಕು. ನಮಗೆ ನಮ್ಮ ದೇಶದಲ್ಲಿ ಮನುಷ್ಯರಿಗೆ ಸರಿಯಾಗಿರೋ ಫೆಸಿಲಿಟಿ ಇಲ್ಲ ಅಂಥದ್ರಲ್ಲಿ ನಾವು ಜಾನುವಾರುಗಳಿಗೆ ಎಲ್ಲಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತಲ್ವಾ? ಜಾನುವಾರುಗಳಿಗೂ ನಮಗೂ ಅಂತ ಏನು ವ್ಯತ್ಯಾಸ ಇಲ್ಲ ಗೌರ್ಮೆಂಟ್ ಕಡೆಯಿಂದ. ಅವು ಓಟ್ ಹಾಕಲ್ಲ, ನಾವು ಓಟ್ ಹಾಕ್ತೀವಿ, ಅಷ್ಟೇ ಡಿಫ್ರೆನ್ಸು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಮ್ಮ ದೇಶದಲ್ಲಿ ಈಗ ಸಿಟಿಯಿಂದ ಯಾರೋ ಬಂದು ಈ ಎಲ್ಲೋ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡ್ಬಿಟ್ಟು ನಾವು ಹಸು ಮಾಡ್ತೀವಿ, ಡೈರಿ ಮಾಡ್ತೀವಿ ಅಂತ ಬಂದರೆ ನಿಮಗೆ ಫಸ್ಟ್ ಚಾಲೆಂಜಸ್ ಬರೋದೇ ಈ ಕಾಯಿಲೆಗಳಲ್ಲಿ. ಏನಂತಂದರೆ ಈ ಡಾಕ್ಟ್ರುಗಳು ಏನಿರ್ತಾರೆ ಅವ್ರಿಗೆ ನೀವು ಸಾಕಷ್ಟು ದುಡ್ಡು ಕೊಟ್ಟೇ ಕರೆಸ್ಬೇಕಾಗತ್ತೆ. ಏನಕ್ಕೆ ಅಂದರೆ ಎಲ್ಲೋ ಒಬ್ಬೊಬ್ರು ಇರ್ತಾರೆ, ಅವ್ರಿಗೂ ದುಡ್ಡು ಮಾಡಬೇಕಾಗಿರುತ್ತಲ್ವ, ಅವ್ರದ್ದು ಜೀವನ ನಡಿಬೇಕಲ್ವ, ಹಾಗಾಗಿ ಅವ್ರು ದುಡ್ಡಿಗೆ ಬರೋದು. ಆದರೆ ಗೌರ್ಮೆಂಟು ಪ್ರತಿ ಊರಲ್ಲೂ ಒಂದು ಜಾನುವಾರು ಕೇಂದ್ರ ಅಥವಾ ಒಂದು ವೆಟರ್ನರಿ ಹಾಸ್ಪಿಟಲ್ ಇಟ್ಟರೆ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಒಂದು ಊರಲ್ಲಿ ಕನಿಷ್ಠ ಪಕ್ಷ 500ರಿಂದ 600 ಹಸುಗಳಿರ್ತವೆ. ಒಂದು ಚಿಕಿತ್ಸಾ ಕೇಂದ್ರ ಇರಲ್ಲ, ಒಬ್ರು ಡಾಕ್ಟರ್ ಇರಲ್ಲ. ಹಸುಗಳಿಗೆ ಏನಾದರೂ ಸಮಸ್ಯೆ ಬಂತು ಅಂತಂದರೆ ಯಾರಿಗೋ ಫೋನ್ ಮಾಡಬೇಕು, ಅವ್ರು ಬಂದಾಗ ನಾವು ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಅವ್ರು ಕೇಳಿದಷ್ಟು ದುಡ್ಡು ಕೊಡಬೇಕು. ಈ ದುಡ್ಡು ಕೊಡ್ತೀವಲ್ಲ ಡಾಕ್ಟರ್ಗಳಿಗೆ, ಅದು ಸಿಕ್ಕಾಪಟ್ಟೆ ಖರ್ಚು ಬರುತ್ತೆ. ಇದನ್ನು ಈ ಡೈರಿ ಫಾರ್ಮಿಂಗಲ್ಲಿ ನಾವು ಲೆಕ್ಕನೇ ಹಾಕಲ್ಲ. ಏನಕ್ಕೆ ಅಂತಂದರೆ ನಮ್ಮ ಇನ್ಪುಟ್ ಕಾಸ್ಟ್ ಅಂತ ಏನು ಹೇಳ್ತೀವಿ ನಾವು, ಇನ್ಪುಟ್ ಕಾಸ್ಟಲ್ಲಿ ಈ ಚಿಕಿತ್ಸೆ ಕೊಡಿಸೋದು ಕೂಡ ತುಂಬ ಖರ್ಚಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು, ನೀವು ಹಸುಗಳನ್ನ ತುಂಬ ಚೆನ್ನಾಗಿ ಸಾಕಿದ್ದೀರಾ, ನೀವು ಯೋಚನೆ ಮಾಡಿ, ಪ್ರತಿ ಹಸುನು ಗರ್ಭ ಧರಿಸ್ಬೇಕು. ಈ ಪ್ರತಿ ಹಸುನು ಗರ್ಭ ಧರಿಸಿದ್ರೆ ಮಾತ್ರನೇ ನಮಗೆ ಅವು ಕರು ಹಾಕೋದು, ಕರು ಹಾಕಿದ ಮೇಲೆ ಚೆನ್ನಾಗಿ ಹಾಲು ಕೊಡೋದು, ಹಾಲು ಕರೆದಾಕಿ ನಾವು ದುಡ್ಡು ಮಾಡಬೇಕು ಅಲ್ವಾ? ತುಂಬ ಸಲ ಸಮಸ್ಯೆ ಏನಾಗುತ್ತೆ ಅಂತಂದರೆ ಈ ರೈತರಿಗೆ ಸರಿಯಾದ ಶಿಕ್ಷಣ ಇರಲ್ಲ. ಈ ಒಂದು ಹಸು ಗರ್ಭ ಧರಿಸ್ಬೇಕು ಅಂತಂದರೆ ಯಾವ ಟೈಮಲ್ಲಿ ಇನ್ಸೆಮಿನೇಷನ್ ಮಾಡಿಸ್ಬೇಕು ಅನ್ನೋದು ಸರಿಯಾಗಿ ನಮಗೆ ಗೊತ್ತಿರಲ್ಲ. ಅಂದರೆ ನಾವು ಜಸ್ಟ್ ಹಾಸ್ಪಿಟ್ಲಿಗೆ ಹೊಡ್ಕೊಂಡು ಹೋಗ್ತೀವಿ, ಈಟಿ ಕೊಡೋದು ಅಂತ ಹೇಳ್ತಾರೆ ನಮ್ಮ ಕಡೆ. ಈಟಿ ಕೊಡ್ಸೋಕ್ಕೋಸ್ಕರ ಜಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ, ಅವರು ಇನ್ಸೆಮಿನೇಷನ್ ಮಾಡಿಸ್ತಾರೆ, ಕಳಿಸ್ತಾರೆ. ಆದರೆ ಇಲ್ಲಿ ಚಾಲೆಂಜ್ ಏನಪ್ಪ ಅಂತಂದರೆ ನಾವು 3 ಸಲ 4 ಸಲ ಎಷ್ಟೋ ಜನ ತಿಂಗ್ಳುಗಟ್ಟಲೆ ಟ್ರೈ ಮಾಡಿದ್ರು ಈ ಹಸುಗಳು ಗರ್ಭ ಧರಿಸೋದೇ ಇಲ್ಲ. ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ಆಮೇಲೆ ಅದನ್ನು ಹಸು ಏನಕ್ಕೂ ಬರ್ದಂಗೆ ಆಗೋಗ್ಬಿಡುತ್ತೆ. ಈ ಸಮಸ್ಯೆ ಎಲ್ಲ ಕಡೆನೂ ತುಂಬ ಸಾಮಾನ್ಯವಾಗಿ ಎಲ್ಲ ರೈತರು ಫೇಸ್ ಮಾಡ್ತಾ ಇರ್ತಾರೆ. ಇವರಿಗೆ ಸರಿಯಾದ ಶಿಕ್ಷಣ ಬೇಕು, ಯಾವಾಗ ಇನ್ಸೆಮಿನೇಷನ್ ಮಾಡಿಸ್ಬೇಕು, ಯಾವ ಹಂತದಲ್ಲಿ ಮಾಡಿಸ್ಬೇಕು ಅನ್ನೋದನ್ನು ಸರ್ಕಾರ ಮುಂದೆ ಬಂದ್ಬಿಟ್ಟು ಇದನ್ನು ಎಲ್ಲರಿಗೂ ಟ್ರೈನಿಂಗ್ ಕೊಡೋ ಥರ ಮಾಡಬೇಕು. ಈಗ ಮತ್ತೆ ನಾವು ಗರ್ಭಧಾರಣೆ ವಿಚಾರಕ್ಕೇ ಮಾತಾಡಬೇಕು ಅಂತಂದರೆ, ಇವಾಗ ಸೆಕ್ಸ್ಡ್ ಸೆಮನ್ಸ್ ಅಂತ ಹೇಳ್ಬಿಟ್ಟು ಬಂದಿದೆ. ಅಂದರೆ ಅದರಲ್ಲಿ 90 to 95% ಈ ಹೆಣ್ಣು ಕರುಗಳು ಹುಟ್ಟೋ ಥರನೇ ಅವರು ಇನ್ಸೆಮಿನೇಷನ್ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ನಮಗೆ ಅತಿ ಹೆಚ್ಚು ಹೆಣ್ಣು ಕರುಗಳನ್ನೇ ಹುಟ್ಟುತ್ತವೆ. ಅದರಿಂದಾಗಿ ರೈತರಿಗೆ ಸಾಮಾನ್ಯವಾಗಿ ಲಾಸ್ ಆಗಲ್ಲ. ಇಲ್ಲಿ ಏನಂತಂದರೆ ಬರೀ ಹಾಲು ಕರ್ದಾಕೋದೆಲ್ಲ, ಈ ಕರುಗಳನ್ನ ಚೆನ್ನಾಗಿ ಸಾಕಿ ಮಾರೋದ್ರಿಂದ ಕೂಡ ರೈತರಿಗೆ ಒಳ್ಳೆ ಲಾಭ ಇದೆ. ಈಗ ನಾವು ಒಂದು ಹಸು ಇಮ್ಯಾಜಿನ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಗರ್ಭಧಾರಣೆ ಆಯಿತು, ಆಮೇಲೆ ಚೆನ್ನಾಗಿ ಬೆಳವಣಿಗೆ ಆಯಿತು, ಈಗ ಹಾಲು ಕೊಡೋಕೆ ಶುರು ಮಾಡ್ತು. ಈ ಹಾಲು ಕೊಡೋಕೆ ಶುರು ಮಾಡಿದ ಮೇಲೆ ನೀವು ಯೋಚನೆ ಮಾಡಿ, ನೀವು ಒಂದು 10 ಲೀಟ್ರ್ ಎಕ್ಸ್ಪೆಕ್ಟ್ ಮಾಡಿರ್ತೀರ. ಆದರೆ ಇದಕ್ಕಿದ್ದಂಗೆ ಹಸುಗೆ ಹುಷಾರಿಲ್ದಂಗೆ ಆಗುತ್ತೆ. ಅದಕ್ಕೆ ನೀವು ಒಂದು ಆಂಟಿಬಯೋಟಿಕ್ಕೋ ಆ್ಯಂಟಿಸೆಪ್ಟಿಕೋ ಯಾವುದೋ ಒಂದು ಇಂಜೆಕ್ಟ್ ಮಾಡಿಸ್ತೀರಾ. ಆ ಹಾಲನ್ನು ಸಹ ನಾವು ಸುಮಾರು ಸಲ ತಗೊಂಡೋಗಿ ಈ ಡೈರಿಗೆ ಹಾಕ್ತೀವಿ. ಆ್ಯಕ್ಚುಲಿ ಆ ಥರ ಮಾಡಬಾರ್ದು, ಇದರಿಂದಾಗಿ ತುಂಬ ಸಮಸ್ಯೆ ಆಗುತ್ತೆ. ಸುಮಾರು ರೈತರು ಇದನ್ನು ಗಮನಿಸಿರ್ತಾರೆ. ಈಗ ವಾತಾವರಣದಲ್ಲಿ ಏನೋ ಸಡನ್ನಾಗಿ ಏನೋ ವ್ಯತ್ಯಾಸ ಆಗುತ್ತೆ, ಅಥವಾ ಹಸು ಗಾಬರಿ ಆಗುತ್ತೆ. ಈ ಹಸು ಗಾಬರಿ ಆದಾಗ, ಈ ವಾತಾವರಣದಲ್ಲಿ ವ್ಯತ್ಯಾಸ ಆದಾಗ, ಒಂದು ಊಟದಲ್ಲಿ ವ್ಯತ್ಯಾಸ ಆದಾಗ ಹಸುಗಳು ಹಾಲು ಕೊಡೋದು ಸಹ ವ್ಯತ್ಯಾಸ ಆಗುತ್ತೆ. ಈ ಹಾಲನ್ನು ತಗೊಂಡೋಗಿ ನಾವು ಡೈರಿನಲ್ಲಿ ಹಾಕಿದಾಗ ಈ ಲ್ಯಾಕ್ಟೋಮೀಟರ್ ಅಥವಾ ದುಗ್ಧ ಮಾಪಕ ಅಂತ ಏನು ಹೇಳ್ತೀವಿ, ಅದು ಒಂದು ರೀಡಿಂಗ್ ತೋರಿಸುತ್ತೆ. ಅದು ಒಂದು ಪರ್ಟಿಕ್ಯುಲರ್ ರೀಡಿಂಗಿಂತ ಕೆಳಗಡೆ ತೋರಿಸಿದ್ರೆ ಹಾಲನ್ನು ಅಕ್ಸೆಪ್ಟೇ ಮಾಡಲ್ಲ. ಆ ಹಾಲನ್ನು ನಾವು ವಾಪಸ್ ತೊಗೊಂಬಂದ್ಬಿಟ್ಟು ಮನೆಗೆ ಎಷ್ಟು ಬಳಸ್ಬೋದು ಅಷ್ಟೇ ಬಳಸೋಕ್ಕಾಗುತ್ತೆ, ಮಿಕ್ಕ ದಿನ ಖಂಡಿತವಾಗೂ ವೇಸ್ಟ್ ಮಾಡಬೇಕಾಗುತ್ತೆ. ಸೊ ಈ ಚಾಲೆಂಜನ್ನ ಯಾರೂ ಕೂಡ ಹೇಳ್ಕೊಳಕ್ಕೆ ಹೋಗಲ್ಲ. ಕೆಲವು ಸಲ ಎಷ್ಟೋ ಸಲ ರೈತರು ಏನೂ ತಪ್ಪು ಮಾಡಿರಲ್ಲ, ಆದರೆ ಈ ಸಡನ್ನಾಗಿ ಆಗೋ ವಾತಾವರಣ ಬದಲಾವಣೆ ಯಾವುದೋ ಒಂದು ಗೊತ್ತಿಲ್ಲದೆ ಆಗಿರ್ತಕ್ಕಂಥ ರೀಸನ್ನಿಂದಾಗಿ ಈ ದುಗ್ಧಮಾಪಕದಲ್ಲಿ ತುಂಬ ರೀಡಿಂಗ್ ವ್ಯತ್ಯಾಸ ಆಗುತ್ತೆ. ಇದೊಂದು ಚಾಲೆಂಜು ಸಿಕ್ಕಾಪಟ್ಟೆ ಇದೆ. ಇದನ್ನು ರೈತರು ಈಗಲೂ ಫೇಸ್ ಮಾಡ್ತಿದ್ದಾರೆ. ಬೇಕಾದ್ರೆ ನೀವು ನಿಮ್ಮೂರಲ್ಲಿ ವಿಚಾರಿಸ್ಬೋದು. ಇವಾಗ ನೆಕ್ಸ್ಟ್ ಪಾಯಿಂಟ್ ಅಂತಂದರೆ, ನೀವು ಯೋಚನೆ ಮಾಡಿ, ನಿಮ್ಮದು ಡೈರಿ ಫಾರ್ಮಿಂಗ್ ತುಂಬ ಚೆನ್ನಾಗಿ ನಡೀತಿದೆ, ಒಳ್ಳೆ ಲಾಭ ಬರ್ತಿದೆ. ಆದರೆ ಇದಕ್ಕಿದ್ದಂಗೆ ಈಗ 2023ರಲ್ಲಿ ಆದಂಗೆ ಮಳೆನೇ ಬರಲಿಲ್ಲ ಒಂದು ವರ್ಷ ಅಥವಾ 2 ವರ್ಷ ಮಳೆನೇ ಬರಲಿಲ್ಲ. ಅವಾಗ ನೀವು ಮೇವು ಹೇಗೆ ಬೆಳಿತೀರಾ? ಎಷ್ಟು ದಿನಕ್ಕೆ ಅಂತ ಸೈಲೇಜ್ ಮೇಂಟೈನ್ ಮಾಡೋಕ್ಕಾಗುತ್ತೆ ಅಲ್ವಾ? ಅಥವಾ ತುಂಬ ಅತಿಯಾಗಿ ಮಳೆ ಬಂದ್ಬಿಟ್ಟು ನೀವು ಬೆಳೆದಿರೋ ಬೆಳೆ ಎಲ್ಲ ಕೊಚ್ಕೊಂಡೋಯ್ತು, ಅಥವಾ ನೀವು ಹಾಕಿರ್ತಕ್ಕಂಥದ್ದು ಯಾವುದೂ ಬರಲಿಲ್ಲ. ಎರಡೂ ರೀತಿಯ ಸಿಚುವೇಶನ್ ಇದೆ ಅಲ್ವಾ? ಒಂದು ಮಳೆನೇ ಬರದೆ ನಾವೆಲ್ಲ ಬರಗಾಲಕ್ಕೆ ತುತ್ತಾಗ್ಬೋದು, ಮತ್ತು ಇನ್ನೊಂದು ಅತಿಯಾಗಿ ಮಳೆ ಬಂದ್ಬಿಟ್ಟು ನಾವು ಹಾಕಿರ್ತಕ್ಕಂಥ ಮೇವೆಲ್ಲ ಹೊರಟೋಗ್ಬೋದು.
ಈ ಎರಡೂ ಸಿಚುವೇಷನಲ್ಲೂ ಕೂಡ ನಮಗೆ ಫುಡ್ ಶಾರ್ಟೇಜ್ ಆಗುತ್ತೆ. ಈ ಫುಡ್ ಶಾರ್ಟೇಜ್ ಆದಾಗ ಹಸುಗಳನ್ನ ಹೇಗೆ ಮ್ಯಾನೇಜ್ ಮಾಡೋದು? ಈ ಫಾಡರ್ ಶಾರ್ಟೇಜ್ ಅನ್ನೋದು ತುಂಬ ದೊಡ್ಡ ರಿಸ್ಕು. ಇದನ್ನು ನೀವು ಯಾವಾಗಲೂ ಗಮನದಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ನೀವು ಯಾವಾಗಲೂ ಸಾಕಾಗುವಷ್ಟು ಫುಡ್ನ ಸ್ಟೋರೇಜ್ ಮಾಡಿರಬೇಕಾಗುತ್ತೆ. ನೀವು ರೈತರ ಹತ್ರ ಕೊಂಡ್ಕೊಳೋದಾಗಿರ್ಬೋದು ಅಥವಾ ನೀವೇ ಬೆಳೆಯೋದಾಗಿರ್ಬೋದು, ಒಣ ಹುಲ್ಲು, ಹಸಿ ಹುಲ್ಲು, ಸೈಲೇಜು, ಹೀಗೆ ಯಾವಾಗಲೂ ಸ್ಟೋರೇಜ್ ಮಾಡ್ಕೊಂಡಿರೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಈ ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೆ ದೊಡ್ಡ ರೈತರು ದುಡ್ಡಿದ್ದಾಗ ಅವ್ರು ಮಾಡ್ಕೊತಾರೆ. ಆದರೆ ಚಿಕ್ಕ ಪುಟ್ಟ ರೈತರು ಹೇಗೆ ಮಾಡೋಕ್ಕಾಗುತ್ತೆ? ನಮ್ಮ ದೇಶದಲ್ಲಿ 99% ಇರೋರೆಲ್ಲ ಚಿಕ್ಕ ಪುಟ್ಟ ರೈತರೇನೆ. ಅವರೆಲ್ಲ ಒಂದು ಎರಡು ಹಸುನೇ ಇವತ್ತಿಗೂ ಇರೋದು. ಅವ್ರು ಹೇಗೆ ಮ್ಯಾನೇಜ್ ಮಾಡೋಕ್ಕಾಗುತ್ತೆ ಅಲ್ವಾ? ಅದು ಕೂಡ ತುಂಬ ದೊಡ್ಡ ಚಾಲೆಂಜ್ ಇದೆ. ಅದನ್ನು ಕೂಡ ಯಾರೂ ಅಡ್ರೆಸ್ ಮಾಡ್ತಾ ಇಲ್ಲ. ಸುಮಾರು ಸಲ ಈಗ ಬರಗಾಲ ಬಂದಾಗ 2013ರಿಂದ 18ರವರೆಗೂ ಈ ಟೈಮಲ್ಲಿ ಏನಾಯ್ತು ಅಂತಂದರೆ, ಈ ಗೋಶಾಲೆಗಳನ್ನು ಮಾಡಿ ಅಲ್ಲಿ ಹುಲ್ಲು ಕೊಡೋರು. ಅಲ್ಲಿ ಹೋಗ್ಬಿಟ್ಟು ನಮ್ಮ ಅಪ್ಪಾಜಿ ಅವರೆಲ್ಲ ಹುಲ್ಲು ತೊಗೊಂಬಂದ್ಬಿಟ್ಟು ಆ ಗೌರ್ಮೆಂಟ್ ಕೊಟ್ಟಿರೋ ಹುಲ್ಲಲ್ಲಿ ಮ್ಯಾನೇಜ್ ಮಾಡೋರು. ಅಂತಹ ಸಿಚುವೇಷನಲ್ಲಿ ನಿಮಗೆ ಹಾಲಿನ ಇಳುವರಿ ಕೂಡ ತುಂಬ ಕಡಿಮೆ ಆಗುತ್ತೆ. ಅಷ್ಟಲ್ಲದೆ ಒಂದು ಡ್ರಾಟ್ ಬಗ್ಗೆ ಮಾತಾಡಿದ್ವಿ ನಾವು, ಫ್ಲಡ್ ಬಗ್ಗೆ ಮಾತಾಡಿದ್ವಿ. ಈಗ ನೆಕ್ಸ್ಟ್ ನಾವು ಈಗ ವಾತಾವರಣದಲ್ಲಿ ತುಂಬ ಚೇಂಜಸ್ ಆಗುತ್ತಲ್ಲ, ತುಂಬ ಎಕ್ಸ್ಟ್ರೀಮ್ ಹೀಟ್ ಆಗೋದು, ಅಂದರೆ ತುಂಬ ಬಿಸಿ ಆಗೋದು, ತುಂಬ ಚಳಿ ಆಗೋದು, ಈ ಥರ ಎಲ್ಲ ಇದ್ದಾಗ ಏನಾಗುತ್ತೆ ಅಂತಂದರೆ ಹಸುಗಳು ಗರ್ಭಧರಿಸಲ್ಲ. ಇಂಥ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ಹಸುಗಳು ಬಂಜಾಗಿ ಹೋಗ್ತವೆ. ನಾನು ಫಸ್ಟೇ ಹೇಳಿದೆ, ಇನ್ಸೆಮಿನೇಷನ್ ಮಾಡಬೇಕಾದ್ರೆ ಎಷ್ಟೋ ಸಲ ಹಸುಗಳು ಗರ್ಭಧರಿಸಲ್ಲ ಅಂತ. ವಾತಾವರಣದ ಏರುಪೇರಿಂದನೂ ಹಸುಗಳು ಗರ್ಭಧರಿಸಲ್ಲ, ಅಥವಾ ರೈತರು ಸರಿಯಾದ ಟೈಮಲ್ಲಿ ಇನ್ಸೆಮಿನೇಷನ್ ಮಾಡಿಸದೇ ಇರೋದ್ರಿಂದನೂ ಕೂಡ ಹಸುಗಳು ಗರ್ಭಧರಿಸಲ್ಲ. ಇಂಥ ಹಸುಗಳನ್ನು ಬಂಜೆ ಹಸುಗಳು ಅಂತ ಕರೀತಾರೆ. ಈ ಬಂಜೆ ಹಸುಗಳ ಪರಿಸ್ಥಿತಿ ಏನಾಗುತ್ತೆ ಅಂತ ನಿಮಗೆ ಗೊತ್ತಲ್ವಾ? ಸೊ ನಾನು ಅದ್ರ ಬಗ್ಗೆ ಹೇಳೋದು ಬೇಕಿಲ್ಲ. ಈ ಬಂಜೆ ಹಸುಗಳ ಪರಿಸ್ಥಿತಿ ಅಷ್ಟೇ ಅಲ್ಲ, ಒಂದು ಸಾಮಾನ್ಯವಾಗಿ ಒಂದು ಹಸುವಿನ ಜೀವಿತಾವಧಿ ಬಂದ್ಬಿಟ್ಟು 15ರಿಂದ 20 ವರ್ಷ ಇರುತ್ತೆ. ಆದರೆ ಹಸು 10ರಿಂದ 12 ವರ್ಷಕ್ಕೆ ಹಾಲು ಕೊಡೋದು ನಿಲ್ಲಿಸುತ್ತೆ. ಅದು ಯಾವಾಗ ನಾವು ಅದಕ್ಕೆ ಹೆಚ್ಚು ಕೆಮಿಕಲ್ಲು ಏನು ಇಂಜೆಕ್ಟ್ ಮಾಡ್ದೇನೆ ಚೆನ್ನಾಗಿ ನೋಡ್ಕೊಂಡಿದ್ದಾಗ 10ರಿಂದ 12 ವರ್ಷ ಹಾಲು ಕೊಡುತ್ತೆ. ಆಮೇಲೆ ಹಾಲು ಕೊಡೋದು ಕಡಿಮೆ ಆಗ್ತಾ ಹೋಗುತ್ತೆ, ಆಮೇಲೆ ನಿಲ್ಲಿಸ್ತಾ ಹೋಗ್ತೀವಿ. ಆದರೆ ಮನುಷ್ಯನ ಪರಿಸ್ಥಿತಿ ಹೆಂಗಿರುತ್ತೆ ಅಂತಂದರೆ, ಅವ್ರು ಯಾರನ್ನು ಬೇಕು ಅಂತ ಮಾಡ್ತಾರೋ ಬೇಡ ಅಂತ ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಹಸುನ ನೋಡ್ಕೊಳ್ಳುವಷ್ಟು ಶಕ್ತಿ ಎಲ್ಲ ರೈತರಿಗೂ ಇರಲ್ಲ. ಅದು ರೈತರಿಗೆ ಮೇವನ್ನ ಅವ್ರು ಕೊಡ್ತಾನೆ ಹೋಗಬೇಕು, ಅದು ಭಾರ ಆಗ್ತಾ ಹೋಗುತ್ತೆ, ಬೂಸ ಕೊಡ್ತಾ ಹೋಗಬೇಕು, ಅದರಿಂದ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ. ಇಂಥ ಖರ್ಚು ಜಾಸ್ತಿ ಆಗ್ತಾ ಹೋದಾಗ ಈ ವಯಸ್ಸಾದ ಹಸುಗಳನ್ನು, ಅಷ್ಟಲ್ಲದೆ ಈಗ ನಾವು ಪ್ರತಿ ಸಲ ಗರ್ಭಧಾರಣೆ ಮಾಡಿಸ್ಬೇಕಾದ್ರೆ ಇನ್ಸೆಮಿನೇಷನ್ ಮಾಡಿಸಿದಾಗ ಪ್ರತಿ ಸಲ ಹೆಣ್ಣುಗರುಗಳು ಹುಟ್ಟುತ್ತವೆ ಅಂತ ಗ್ಯಾರಂಟಿ ಇರಲ್ಲ. ಈ ಹೋರಿಗಳು ಗಂಡುಗರುಗಳು ಸಹ ಹುಟ್ಟುತ್ತವೆ. ಇದು ಈ ಸಾಮಾನ್ಯವಾಗಿ ನಾವು ಸೀಮೆ ಹಸುಗಳು ಅಥವಾ ಈ ಹೈಬ್ರಿಡ್ ಹಸುಗಳು ಬರ್ತಾವಲ್ಲ, ಇದರಲ್ಲಿ ಈ ಚಾಲೆಂಜಸ್ ನೋಡ್ತೀವಿ. ಈ ಬಂಜೆ ಹಸುಗಳು, ಈ ವಯಸ್ಸಾಗಿರೋ ಹಸುಗಳು ಹಾಗೂ ಈ ಚಿಕ್ಕ ಕರುಗಳು, ಹೋರಿ ಕರುಗಳು ಎಸ್ಪೆಷಲಿ, ಅವನ್ನ ಯಾರನ್ನೂ ಇಟ್ಕೊಳಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಅದು ಬರ್ಡನ್ ಆಗುತ್ತೆ, ಅವ್ರಿಗೆ ಖರ್ಚನ್ನ ಜಾಸ್ತಿ ತರುತ್ತೆ. ಅಂಥ ಟೈಮಲ್ಲಿ ಅವರು ಇಲ್ಲಿಗಲ್ಲಾಗಿ ಬೇರೆ ಕಡೆ ಯಾರಿಗೋ ತಿನ್ನೋರಿಗೆ ಮಾರತಕ್ಕಂಥ ಪರಿಸ್ಥಿತಿ ಬರುತ್ತೆ. ಸೊ ಇಲ್ಲಿ ಇನ್ನು ಈ ಮುಖ್ಯವಾಗಿ ಏನಪ್ಪ ಅಂತಂದರೆ, ನಾನು ತುಂಬ ಒಳ್ಳೆಯವನು, ನನಗೆ ಒಳ್ಳೆ ಮನಸ್ಸಿದೆ, ಅಥವಾ ನಾನು ತುಂಬ ಸಾಫ್ಟ್ ಮನುಷ್ಯ ಅಂತಂದರೆ ನೀವು ಡೈರಿ ಫಾರ್ಮಿಂಗ್ ಮಾಡಲೇಬೇಡ್ರಿ. ಏನಕ್ಕೆ ಅಂತಂದರೆ ಇದು ತುಂಬ ನೈತಿಕತೆ ಇರೋರಿಗೆ, ತುಂಬ ಒಳ್ಳೆಯವ್ರಿಗೆ ಡೈರಿ ಫಾರ್ಮಿಂಗ್ ಅಲ್ವೇ ಅಲ್ಲ. ಏನಕ್ಕೆ ಅಂತಂದರೆ ಇದೊಂದು Dark Side ಈ ಡೈರಿ ಫಾರ್ಮಿಂಗಲ್ಲಿ ಯಾವಾಗಲೂ ಇರುತ್ತೆ. ಈಗ ಯೋಚನೆ ಮಾಡಿ, ನಿಮ್ಮದೊಂದು 10 ಹಸುಗಳಿದೆ, 10 ಹಸುಗಳಿಂದ ಒಂದು 5 ಹೋರಿ ಕರುಗಳು ಬರುತ್ತೆ. ಈ ಹೋರಿ ಕರುಗಳ ಜೊತೆ ನಿಮ್ಮದು ಹಸುಗಳು ವಯಸ್ಸಾಗ್ತಾ ಇರುತ್ತೆ, ಆ ವಯಸ್ಸಾಗಿರೋ ಹಸುಗಳು ಬರುತ್ತೆ, ಗರ್ಭ ಧರಿಸದೇ ಇರೋ ಹಸುಗಳು ಇರುತ್ತೆ. ಇವೆಲ್ಲವೂ ಇದ್ದಾಗ ನಿಮಗೆ ಈ ಪ್ರೊಡಕ್ಷನ್ ಕಾಸ್ಟ್ ಜೊತೆ ಮೇಂಟೆನೆನ್ಸ್ ಕಾಸ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಎಲ್ಲ ಹಸುಗಳನ್ನ ನೀವು ಸ್ವಂತ ಖರ್ಚು ಹಾಕ್ಬಿಟ್ಟು ಮೇಂಟೈನ್ ಮಾಡೋಕ್ಕಾಗಲ್ಲ. ಅಥವಾ 10ರಿಂದ 15 ಹಸುಗಳಲ್ಲಿ ನೀವು ಚೆನ್ನಾಗಿ ದುಡ್ದಿರೋ ದುಡ್ಡನ್ನು ತಂದ್ಬಿಟ್ಟು ಈ ಏನೂ ಉಪಯೋಗಕ್ಕೆ ಬರದೇ ಇರೋ ಹಸುಗಳ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡು ಖರ್ಚು ಮಾಡೋಕ್ಕೆ ಹೋಗಲ್ಲ. ನೀವು ಅಂತಂದರೆ ಜನಗಳು ಖರ್ಚು ಮಾಡೋಕ್ಕೆ ಹೋಗಲ್ಲ. ಅಂಥ ಟೈಮಲ್ಲಿ ಏನು ಸಮಸ್ಯೆ ಆಗುತ್ತೆ ಅಂತಂದರೆ, ಈ ಹಸುಗಳನ್ನ ನೀವು ಕಟುಕರಿಗೆ ಅಥವಾ ಕಸಾಯಿಖಾನೆಗೆ ಕೊಡಲೇಬೇಕಾಗಿರುತ್ತೆ. ಏನಕ್ಕೆ ಅಂತಂದರೆ ನಿಮಗೆ ಲಾಸ್ ಬೇರ್ ಮಾಡೋಕ್ಕಾಗಲ್ಲ. ಇಲ್ಲಿ ನಾನು ನೈತಿಕತೆ ಇಟ್ಕೊಂಡು ಡೈರಿ ಫಾರ್ಮಿಂಗ್ ಮಾಡ್ತೀನಿ ಅಥವಾ ನಾನು ಕಷ್ಟ ಆದರೂ ಪರವಾಗಿಲ್ಲ ಸ್ವಂತ ದುಡ್ಡಲ್ಲಿ ದುಡ್ದು ಹಸುಗಳನ್ನ ಸಾಕ್ತೀನಿ ಅನ್ನೋ ಮನಸ್ಥಿತಿ ಇದ್ದರೆ ಮಾತ್ರನೇ ನೀವು ಬಂದು ಮಾಡ್ಬೋದು. ಅಥವಾ ನಾನು ಕಷ್ಟ ತಡ್ಕೊಳಕ್ಕಾಗಲ್ಲ, ಲಾಸ್ ತಡ್ಕೊಳಕ್ಕಾಗಲ್ಲ, ಆದರೆ ನಾನು ತುಂಬ ಒಳ್ಳೆಯವನು ಅನ್ನೋರು ದಯವಿಟ್ಟು ಡೈರಿ ಫಾರ್ಮಿಂಗ್ ಎಲ್ಲ ಮಾಡೋಕ್ಕೋಗ್ಬೇಡಿ, ನಿಮಗಿದು ಅಲ್ವೇ ಅಲ್ಲ. ಇಲ್ಲೇನಾಗುತ್ತೆ ಅಂತಂದರೆ, ನಿಮ್ಮ ಹತ್ರ ದೇಸಿ ಹಸುಗಳಿದ್ದೆ ಹೋರಿ ಕರುಗಳು ಹಾಕಿದ್ರೆ ನೀವು ಈ ದೇಸಿ ಹೋರಿ ಕರುಗಳನ್ನು ನೀವು ಮಾರ್ಬೋದು, ತುಂಬ ಒಳ್ಳೆ ರೇಟ್ಗೆ ಹೋಗ್ತವೆ. ಅದೇ ಸೀಮೆ ಹಸುಗಳನ್ನಾದರೆ ನೀವು ಹೋರಿ ಕರುಗಳನ್ನ ಮಾರೋಕ್ಕಾಗಲ್ಲ, ಕಸಾಯಿಖಾನೆಗೆ ಕೊಡಬೇಕಾಗುತ್ತೆ, ಕೊಡ್ತಾರೆ ಜನ. ನಮ್ಮ ದೇಶದಲ್ಲಿ ಆಲ್ರೆಡಿ ನಡೀತಿರೋದು ಇದು. ನಮ್ಮ ದೇಶ ಇವತ್ತು ಬೀಫ್ ಎಕ್ಸ್ಪೋರ್ಟಲ್ಲಿ ನಂಬರ್ 1 ಸ್ಥಾನದಲ್ಲಿದೆ, ಅದು ನಿಮಗೂ ಗೊತ್ತು. ಕರ್ನಾಟಕದಲ್ಲಿ ಇವನ್ ಬ್ಯಾನ್ ಆಗಿದೆ ಹಸು ಸಾಯಿಸೋದು, ಆದರೂ ಕೂಡ ಇದೆಲ್ಲ ಇಲ್ಲಿಗಲ್ಲಾಗಿ ತುಂಬ ನಡೆಯುತ್ತೆ, ಅದು ನಿಮಗೂ ಗೊತ್ತು. ಅದನ್ನು ನಾನು ಸ್ಪೆಷಲಾಗಿ ಏನು ಹೇಳೋದು ಬೇಕಾಗಿಲ್ಲ. ದೇಶದಲ್ಲಿ ಇನ್ನೂ ಟೆಕ್ನಾಲಜಿ ಅಡಾಪ್ಟೇಷನ್ ಸರಿಯಾಗಿಲ್ಲ. ಹಸುಗಳನ್ನ ನೋಡ್ಕೊಳ್ಳೋದ್ರಿಂದ ಹಿಡಿದು, ಸಾಕೋದ್ರಿಂದ ಹಿಡಿದು, ಅವುಗಳಿಗೆ ಫುಡ್ ಕೊಡೋದ್ರಿಂದ ಹಿಡಿದು, ಅದನ್ನು ಮಿಲ್ಕಿಂಗ್ವರೆಗೂ ಯಾವುದೇ ರೀತಿ ಟೆಕ್ನಾಲಜಿ ಸರಿಯಾಗಿ ಅಡಾಪ್ಟೇಷನ್ ಆಗಿಲ್ಲ. ಕಾರಣ ಇಷ್ಟೇ, ನಮ್ಮ ದೇಶದಲ್ಲಿ 99% ತುಂಬ ಚಿಕ್ಕ ರೈತರೇನೇ ಇರೋದು, ದೊಡ್ಡ ರೈತರಿಲ್ಲ. ಹಾಗಾಗಿ ಏನಾಗುತ್ತೆ ಅಂತಂದರೆ, ದೊಡ್ಡ ರೈತಿದ್ದಾಗ ಅವ್ರಿಗೊಂದು ಅನುಕೂಲ ಇರುತ್ತೆ, ಅವ್ರಿಗೊಂದು ಜ್ಞಾನ ಇರುತ್ತೆ. ಅಂದರೆ ನಾನು ಚಿಕ್ಕ ರೈತರಿಗೂ ಜ್ಞಾನ ಇರುತ್ತೆ, ಆದರೆ ಹಣಕಾಸಿನ ವ್ಯವಸ್ಥೆ ಎಷ್ಟು ಮಾಡೋಕ್ಕಾಗುತ್ತೆ ಅನ್ನೋದು ಅವ್ರವ್ರ ಕೆಪಾಸಿಟಿಗೆ ಬಿಟ್ಟಿರುತ್ತೆ ಯಾವಾಗಲೂ. ಈ ಎಲ್ಲ ರಿಸ್ಕ್ಗಳಿದ್ದಾಗ, ಟೆಕ್ನಾಲಜಿ ಅಡಾಪ್ಟೇಷನ್ ಆಗದೇ ಇದ್ದಾಗ ನಮಗೆ ಮ್ಯಾನ್ಯುವಲ್ ವರ್ಕ್ ಜಾಸ್ತಿ ಆಗುತ್ತೆ. ಮ್ಯಾನ್ಯುವಲ್ ವರ್ಕ್ ಜಾಸ್ತಿ ಆದಾಗ ನಮಗೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಒಬ್ಬ ರೈತನ ದಿನನಿತ್ಯ ಕೆಲಸ ಹೇಗಿರುತ್ತೆ ಅಂತಂದರೆ, ಬೆಳಗ್ಗೆ 3 ಗಂಟೆ ಅಥವಾ 4 ಗಂಟೆಗೆ ಎದ್ಬಿಟ್ಟು ಮೇವು ಹಾಕ್ಬಿಟ್ಟು ಹಸುಗಳನ್ನ ಆಚೆಗೆ ಕಟ್ಟಿ ಅವಕ್ಕೆ ಮೇವು ಹಾಕಿ ಹಾಲು ಕರೆದು ಅವನು ತಿಂಡಿ ತಿನ್ನೋ ಅಷ್ಟರಲ್ಲಿ 9ರಿಂದ 9:30 10 ಗಂಟೆ ಆಗುತ್ತೆ. ಅದಾದಮೇಲೆ ಹಸುಗಳಿಗೆ ಮೈ ತೊಳೆದು ಅಥವಾ ಕ್ಲೀನ್ ಮಾಡಿ, ಅವನು ಕೊಟ್ಟಿಗೆ ಕ್ಲೀನ್ ಮಾಡಿ, ಆ ಹಸುಗಳನ್ನ ಆಚೆ ಮೇಯೋಕೆ ಬಿಟ್ಟು ಅಥವಾ ಅವನು ಅದಕ್ಕೆ ಮತ್ತೆ ಫುಡ್ ವ್ಯವಸ್ಥೆ ಮಾಡಿ ಮೇವು ಕಟ್ ಮಾಡ್ಕೊಂಬಂದು ಅದನ್ನೆಲ್ಲ ಅವನು ನೋಡೋ ಅಷ್ಟರಲ್ಲಿ 3:30 4 ಗಂಟೆ ಆಗೋಗುತ್ತೆ. ಮತ್ತೆ ಸೇಮ್ ಸೈಕಲ್, ಹಸುಗಳನ್ನ ಒಳಗೆ ಕರ್ಕೊಂಬಂದು ಕಟ್ಟಬೇಕು, ಸಗಣಿ ಕ್ಲೀನ್ ಮಾಡಬೇಕು, ಹಸುಗಳನ್ನ ಕ್ಲೀನ್ ಮಾಡ್ಕೋಬೇಕು, ಕೆಚ್ಚಲು ಕ್ಲೀನ್ ಮಾಡಬೇಕು, ಹಾಲು ಕರಿಬೇಕು, ಹಾಲನ್ನು ಕರೆದಿರೋದನ್ನು ಸಾಕಷ್ಟು ಬೇಗ ತಗೊಂಡೋಗ್ಬಿಟ್ಟು ನಾವು ಡೈರಿಗೆ ಹಾಕಬೇಕು. ಏನಕ್ಕೆ ಅಂತಂದರೆ ಇಷ್ಟು ದೊಡ್ಡ ದೇಶದಲ್ಲಿ ಇವತ್ತಿಗೂ ಕೂಡ ಒಂದು ಗ್ರಾಮ ಪಂಚಾಯತಿ ಲೆವೆಲಲ್ಲೂ ಚಿಲ್ಲಿಂಗ್ ಸೆಂಟರ್ ಇಲ್ಲ, ಅದು ನಮಗೂ ಗೊತ್ತು ಏನೇನು ಸಮಸ್ಯೆಗಳು ಅಂತ. ಸೊ ಹಾಗಾಗಿ ಏನಾಗುತ್ತೆ ಅಂತಂದರೆ ತುಂಬ ಕಡಿಮೆ ಟೈಮ್ ಇರೋದ್ರಿಂದ ದಿನನಿತ್ಯ ಇದೇ ಆಗೋಗುತ್ತೆ. ವರ್ಷದ 365 ದಿನವೂ ರೈತರ ಜೀವನ ಸ್ಟ್ರೆಸ್ಫುಲ್ ಆಗೇ ಇರುತ್ತೆ, ಅವರಿಗೆ ಒಂದು ದಿನನೂ ಬಿಡುವು ಸಿಗಲ್ಲ. ಈಗ ನೀವು ಏನಾದ್ರೂ ಒಂದು IT ಪ್ರೊಫೆಷನ್ನೋ ಯಾವುದೋ ಪ್ರೊಫೆಷನಲ್ ವರ್ಕ್ ಮಾಡ್ತಿದ್ದು, ನಿಮ್ಗೆ ಅಲ್ಲಿ ವಾರಕ್ಕೆ 5 ದಿನ ಕೆಲಸ ಮಾಡಿಬಿಟ್ಟು ವಾರಕ್ಕೆ 2 ದಿನ ಆರಾಮಾಗಿ ರಜೆ ಇರುತ್ತೆ, ಅಲ್ಲಿ ಆರಾಮಾಗಿರ್ಬೋದು. ಆದರೆ ನೀವೇನಾದರೂ ಬಂದ್ಬಿಟ್ಟು ಇಲ್ಲಿ ನಾನು ಕೃಷಿ ಮಾಡ್ತೀನಿ, ಹೈನುಗಾರಿಕೆ ಮಾಡ್ತೀನಿ ಅಂತಂದರೆ ಯೋಚನೆ ಮಾಡಿ, ನೀವು ಎಲ್ಲೂ ಹೋಗೋಕ್ಕಾಗಲ್ಲ. 365 ದಿನ ಒಂದು ಮದುವೆಗೆ ಹೋಗೋಕ್ಕಾಗಲ್ಲ. 365 ದಿನನೂ ಕೆಲಸ ಮಾಡಲೇಬೇಕು. ಅಕಸ್ಮಾತ್ ನಮ್ಮ ಹತ್ರ ತುಂಬ ಚೆನ್ನಾಗಿ ದುಡ್ಡಿದೆ, ನಾವು ಕೂಲಿಯವ್ರನ್ನಿಟ್ಟು ಮಾಡಿಸ್ತೀವಿ ಅನ್ನೋದಾದರೆ ಅದು ನಿಮ್ಮ ಖುಷಿ. ನೀವು ನಿಮಗೆ ಒಳ್ಳೆ ಕೂಲಿಯವ್ರು ಸಿಕ್ಕಿದ್ರೆ, ಒಳ್ಳೆ ಕೆಲಸದವ್ರು ಸಿಕ್ಕಿದ್ರೆ ಇಟ್ಟು ಮಾಡಿಸೋದು ತುಂಬ ಒಳ್ಳೆಯದು. ಯಾಕೆಂದರೆ ಆವಾಗ ನಿಮಗೆ ಸ್ವಲ್ಪ ಫ್ರೀ ಟೈಮ್ ಸಿಗುತ್ತೆ, ಅದರಿಂದಾಗಿ ಒಂದು ಕಾಸ್ಟ್ ಜಾಸ್ತಿ ಆಗುತ್ತೆ. ಇದೆಲ್ಲದ್ರೂ ಜೊತೆ ಅಕಸ್ಮಾತ್ ನೀವೇನಾದ್ರೂ ಲೋನ್ ತೊಗೊಂಬಿಟ್ಟು ನೀವೇನಾದ್ರೂ ಇನ್ವೆಸ್ಟ್ ಮಾಡ್ತೀನಿ ಅಂತಂದರೆ, ಒಂದು ಲೋನ್ ತೊಗೊಂಡು ಸೆಡ್ ಕಟ್ಟಿರ್ತಾರೆ, ಲೋನ್ ತೊಗೊಂಡು ಹಸುಗಳನ್ನ ತಂದಿರ್ತಾರೆ, ಲೋನ್ ತೊಗೊಂಡು ಮೇವು ತಂದಿರ್ತಾರೆ ಅಲ್ವಾ. ಇದೆಲ್ಲದನ್ನು ಮಾಡಿಕೊಂಡು ಹೈ ಇಂಟ್ರೆಸ್ಟ್ ಕೊಟ್ಬಿಟ್ಟು ಸಾಲ ತೊಗೊಂಬಂದ್ಬಿಟ್ಟು ಇವನ್ನೆಲ್ಲ ಮಾಡ್ತಿದ್ದಾಗ ಸರಿಯಾದ ಔಟ್ಪುಟ್ ಬರಲಿಲ್ಲ ಅಂತಂದರೆ ನಿಮ್ಗೆ ಏನಾಗುತ್ತೆ ಅಂತಂದರೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಈ ಸ್ಟ್ರೆಸ್ ಜಾಸ್ತಿ ಆಗೋದ್ರಿಂದ ನಿಮ್ಮ ಜೀವನ ಶೈಲಿ ತುಂಬ ಎಫೆಕ್ಟ್ ಆಗುತ್ತೆ. ಇದನ್ನು ಯಾವಾಗಲೂ ನೀವು ಗಮನದಲ್ಲಿ ಇಟ್ಕೊಂಡಿರಬೇಕು. ಮುಖ್ಯವಾಗಿ ಏನಂತಂದರೆ, ನಾವಿವಾಗ ಹಸುಗಳನ್ನ ಸಾಕಿ ಸಲಹಿ ಎಲ್ಲ ಮಾಡಿ ಹಸುಗಳಿಗೆ ಮೇವು ತಂದು ಹಾಕಿ ಚೆನ್ನಾಗಿ ಮೇವು ಬೆಳೆಸಿ ಮೇವು ಹಸುಗಳಿಗೆ ಬೂಸ ಹಾಕಿ, ಹಿಂಡಿ ಹಾಕಿ, ಮೇವು ಕೊಟ್ಟು ಎಲ್ಲ ಮಾಡಿ ನಾವು ಕೊನೆಗೆ ಹಾಲೆಲ್ಲ ಕರೆದು ಹಾಕಿದ್ಮೇಲೆ ತುಂಬ ಕಡಿಮೆ ಮಾರ್ಜಿನ್ನು, ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ರೇಟ್ ಜಾಸ್ತಿ ಆಗಲ್ಲ. ಇಂಥ ಟೈಮಲ್ಲಿ ನಿಮ್ಗೆ ಉಳ್ಕೊಳ್ಳೋದು ಸಗಣಿ ಮಾತ್ರ. ಆ ಸಗಣಿ ಹೆಂಗೆ ಅಂತಂದರೆ, ಸಗಣಿ ನೀವು ತೋಟಕ್ಕೆ ಹಾಕ್ಕೋಬೋದು, ಇಲ್ಲ ಮಾರ್ಕೋಬೋದು. ಎಷ್ಟೋ ಜನಕ್ಕೆ ಈ ಸಗಣಿ ದುಡ್ಡು ಉಳಿಯಲ್ಲ. ಯಾವಾಗ ಅಂತಂದರೆ ಅವ್ರ ಮೇವನ್ನೂ ಸಹ ಕೊಂಡ್ಕೊಂಬಂದು ಹಾಕಿದ್ರೆ, ಅಥವಾ ಅವ್ರ ಕೆಲಸನೂ ಅವರೇ ಎಲ್ಲ ಮಾಡ್ಕೊಂಡಿದ್ರೆ, ದುಡ್ಡು ಕೆಲಸದವ್ರನ್ನಿಟ್ಟು ಮಾಡಿಸಿದ್ರೆ ಎಷ್ಟೋ ಜನಕ್ಕೆ ಸಗಣಿ ದುಡ್ಡು ಸಹ ಉಳಿದಿಲ್ಲ. ಈ ವಿಚಾರದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ, ಡೈರಿ ಫಾರ್ಮಿಂಗಲ್ಲಿ ಇಷ್ಟೆಲ್ಲ ಚಾಲೆಂಜಸ್ ಇದೆ, ಇದಕ್ಕೆಲ್ಲದಕ್ಕೂ ಪರಿಹಾರ ಸಹ ಸಾಕಷ್ಟಿದೆ. ಅದನ್ನು ನಿಮಗೆ ಯೂಟ್ಯೂಬಲ್ಲಿ ಸಾಕಷ್ಟು ನೋಡಿರ್ತೀರಾ, ತಿಳ್ಕೊಂಡಿರ್ತೀರಾ. ಆದರೆ ಹೊಸ್ದಾಗಿ ಡೈರಿ ಫಾರ್ಮಿಂಗ್ ಶುರು ಮಾಡಬೇಕು ಅಂತ ಅನ್ನೋರು ಈ ಎಲ್ಲ ಚಾಲೆಂಜಸ್ನ ಗಮನದಲ್ಲಿ ಇಟ್ಕೊಂಡು ಮಾಡಿ. ರಿಸ್ಕ್ಗಳು ಜಾಸ್ತಿ ಇದ್ದಾಗ ಕೆಲಸ ಸಹ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಯಾವಾಗ್ಲೂ ಸಮಯೋಚಿತವಾಗಿ ಯೋಚನೆ ಮಾಡಬೇಕು, ಪೂರ್ತಿ ಆಳ ಅಗಲನ ಅರ್ಥ ಮಾಡಿಕೊಂಡು ಡೈರಿ ಫಾರ್ಮಿಂಗ್ ಮಾಡಬೇಕು. ಇದಕ್ಕೆ ಸಾಕಷ್ಟು ಪರಿಹಾರಗಳು ಸಹ ಇದೆ. ಒಂದು, ನಾವು ಚೆನ್ನಾಗಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಶೆಡ್ನ ಚೆನ್ನಾಗಿ ಇಟ್ಕೊಳ್ಳೋದು, ನಮ್ಮದೇ ಸ್ವಲ್ಪ ಜಮೀನಲ್ಲಿ ಚೆನ್ನಾಗಿ ಮೇವು ಬೆಳ್ಕೊಳ್ಳೋದು, ಯಾವಾಗ್ಲೂ ಮುಂದೆ ಏನಾಗ್ಬೋದು ಅಂತ ಯೋಚನೆ ಮಾಡಿಬಿಟ್ಟು ಫುಡ್ನ ಸ್ಟೋರ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ನಮ್ಮದೇ ಆದಂತಹ ಫುಡ್ನ ಪ್ರಿಪೇರ್ ಮಾಡೋಕ್ಕೆ ಟ್ರೈ ಮಾಡೋದು, ನಾವೊಂದು ಬೈ ಪ್ರಾಡಕ್ಟ್ಸ್ನ ಮಾಡಿಬಿಟ್ಟು ಮಿಲ್ಕ್ ಪ್ರಾಡಕ್ಟ್ಸ್ಗಳನ್ನ ನಾವು ಮಾರ್ಕೆಟಲ್ಲಿ ಸೇಲ್ ಮಾಡ್ಬೋದು. ಇದೆಲ್ಲ ರೀತಿಯ ಸಾಕಷ್ಟು ಪರಿಹಾರಗಳು ಸಹ ಇದೆ. ಆದರೆ ನಾವು ಚಾಲೆಂಜಸ್ ಬಗ್ಗೆನೇ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಬೇಕಾಗಿತ್ತು, ಅದಕ್ಕೆ ಅಂತಲೇ ಈ ವಿಡಿಯೋನ ಮಾಡ್ತಿರೋದು. ಈಗ ನಿಮಗೇನಾದರೂ ಅನುಭವ ಆಗಿದ್ರೆ, ನಿಮಗೇನಾದರೂ ನೆಗೆಟಿವ್ ಅನುಭವ ಆಗಿದ್ರೆ ಅಥವಾ ಪಾಸಿಟಿವ್ ಅನುಭವ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದೆ, ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.